ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಜಗತ್ತಿನಲ್ಲಿ Chokers ಅನ್ನೋ ಪದ ಕೇಳಿದೊಡನೆ ಪ್ರತಿಯೊಬ್ಬ ಕ್ರಿಕೆಟ್ ಅಭಿಮಾನಿಗೂ ನೆನಪಾಗುವುದು ದಕ್ಷಿಣ ಆಫ್ರಿಕಾ ತಂಡ. ದಶಕಗಳಿಂದ ಪ್ರತಿ ದೊಡ್ಡ ಟೂರ್ನಮೆಂಟ್ನಲ್ಲೂ ಅದ್ಭುತವಾಗಿ ಆಡಿ ಕೊನೆ ಕ್ಷಣದಲ್ಲಿ ಎಡವಿ ಬೀಳ್ತಾ ಇದ್ದ ತಂಡ ಇದು. ಆದರೆ ಆ ಕತೆ ಈಗ ಬದಲಾಗಿದೆ. ಆ ಕರಾಳ ಅಧ್ಯಾಯ ಮುಗಿದು ಹೋಗಿದೆ. ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಆಸ್ಟ್ರೇಲಿಯಾವನ್ನು ಮಣಿಸಿ ದಕ್ಷಿಣ ಆಫ್ರಿಕಾ ಚಾಂಪಿಯನ್ ಪಟ್ಟಕ್ಕೇರಿದೆ. ಅಲ್ಟಿಮೇಟ್ ಟೆಸ್ಟ್ ಗೆದ್ದು ಚಾಂಪಿಯನ್ ಪಟ್ಟಕ್ಕೇರಿದ್ದ ದಕ್ಷಿಣ ಆಫ್ರಿಕಾ ತಂಡದ ಏಳು ಬೀಳಿನ ಹಾದಿಯನ್ನ ಈ ವರದಿಯಲ್ಲಿ ನೋಡೋಣ. ಕೊನೆಯ ತನಕ ವಿಡಿಯೋ ಮಿಸ್ ಮಾಡದೆ ನೋಡಿ. ನಮ್ಮ Karnataka Matters ಯೂಟ್ಯೂಬ್ ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ದಕ್ಷಿಣ ಆಫ್ರಿಕಾ ತಂಡದ ಈ ಗೆಲುವು ಸುಲಭದ್ದಾಗಿರಲಿಲ್ಲ. ಇದರ ಹಿಂದೆ ದಶಕಗಳ ನೋವಿದೆ, ಕಣ್ಣೀರ ಕಥೆ ಇದೆ. 1992ರ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಗೆಲ್ಲಲು 13 ಬಾಲ್ಗಳಲ್ಲಿ 22 ರನ್ ಬೇಕಿದ್ದಾಗ ಮಳೆ ನೀಡಿದ ತೊಂದರೆ, 1999ರಲ್ಲಿ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಗೆಲ್ಲಲು ಕೇವಲ 1 ರನ್ ಬೇಕಿದ್ದಾಗ ಆದ ರನ್ಔಟ್ ಇಡೀ ಕ್ರಿಕೆಟ್ ಜಗತ್ತನ್ನೇ ದಿಗ್ಭ್ರಮೆಗೊಳಿಸಿತ್ತು. 2003ರಲ್ಲಿ ತಮ್ಮದೇ ನೆಲದಲ್ಲಿ ನಡೆದ ವಿಶ್ವಕಪ್ನಲ್ಲಿ ಡಕ್ವರ್ತ್ ಲೂಯಿಸ್ ನಿಯಮದ ಗೊಂದಲದಿಂದಾಗಿ ಹೊರಬಿದ್ದಿದ್ದು, 2015ರ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಕೊನೆಯ ಓವರ್ನಲ್ಲಿ ಸೋತಿದ್ದು, ಗೆಲುವಿನ ಹಾದಿಯಲ್ಲಿದ್ದ ತಂಡ 2024ರ T20 world cup ಫೈನಲ್ನಲ್ಲಿ ಭಾರತದ ವಿರುದ್ಧ ಮುಗ್ಗರಿಸಿದ್ದು, ಈ ಎಲ್ಲ ಸೋಲುಗಳು Chokers ಎಂಬ ಪಟ್ಟವನ್ನ ಆಫ್ರಿಕಾಗೆ ಮತ್ತಷ್ಟು ಗಟ್ಟಿಗೊಳಿಸಿದ್ವು. ಆದರೆ ಈ ಬಾರಿ ತಂಡದಲ್ಲಿ ಹೊಸ ಹುರುಪಿತ್ತು. ನಾಯಕ ಟೆಂಬಾ ಬೌಮಾ ಅವರ ನಾಯಕತ್ವದಲ್ಲಿ ತಂಡವು ಒಂದು ಹೊಸ ಶಕ್ತಿಯೊಂದಿಗೆ ಕಣಕ್ಕಿಳಿದಿತ್ತು. ವಿಶ್ವದ ಬಲಿಷ್ಠ ತಂಡ ಆಸ್ಟ್ರೇಲಿಯಾವನ್ನ ಎದುರಿಸೋದು ಸುಲಭದ ಮಾತಾಗಿರಲಿಲ್ಲ. ಅದರಲ್ಲೂ Mitchell Starc, Josh Hazlewood, Pat Cummins ರಂತ ದಿಗ್ಗಜರ ಬೌಲಿಂಗ್ ಅನ್ನ ಅದು ಬೌಲಿಂಗ್ ಪಿಚ್ನಲ್ಲಿ ಎದುರಿಸೋದು ಅಂದ್ರೆ ಸಾಮಾನ್ಯ ಸಂಗತಿಯಲ್ಲ. ಫೈನಲ್ ಪಂದ್ಯದ ಪ್ರತಿ ಕ್ಷಣವೂ ರೋಚಕತೆಯಿಂದ ಕೂಡಿತ್ತು. ಆಸ್ಟ್ರೇಲಿಯಾ ಮೊದಲ ಇನ್ನಿಂಗ್ಸ್ನಿಂದಲೇ ಪಂದ್ಯವನ್ನ ಹಿಡಿತಕ್ಕೆ ತೆಗೆದುಕೊಳ್ಳಬಹುದು ಎನ್ನುವ ಆತಂಕ ಮನೆ ಮಾಡಿತ್ತು. ಆದ್ರೆ ಆಗ ಅಬ್ಬರಿಸಿದ್ದು ಕಗಿಸೋ ರಬಡ. ತಮ್ಮ ಮಾರಕ ವೇಗ ಮತ್ತು ಸ್ವಿಂಗ್ ಮೂಲಕ ಆಸ್ಟ್ರೇಲಿಯಾದ ಬ್ಯಾಟಿಂಗ್ ಬೆನ್ನೆಲುಬನ್ನೇ ಮುರಿದ್ರು. 5 ವಿಕೆಟ್ ಗೊಂಚಲು ಪಡೆದು ಆಸೀಸ್ ಓಟಕ್ಕೆ ಕಡಿವಾಣ ಹಾಕಿದ್ರು. ಎರಡನೇ ಇನ್ನಿಂಗ್ಸ್ನಲ್ಲೂ ತಮ್ಮ ಲಯ ಮುಂದುವರೆಸಿ ಗುರಿ 300 ರನ್ ದಾಟದಂತೆ ನೋಡಿಕೊಂಡಿದ್ರು. 281 ರನ್ಗಳ ಗುರಿ ಬೆನ್ನಟ್ಟಿದ ದಕ್ಷಿಣ ಆಫ್ರಿಕಾಗೆ ಬ್ಯಾಟಿಂಗ್ನಲ್ಲಿ ಆಸರೆಯಾಗಿದ್ದು ಏಡನ್ ಮಾರ್ಕ್ರಮ್. ಒಂದು ಕಡೆ ವಿಕೆಟ್ ಉರುಳುತ್ತಾ ಇದ್ರು, ಮತ್ತೊಂದು ಕಡೆ ತಾಳ್ಮೆ ಮತ್ತು ಆಕ್ರಮಣಶೀಲತೆಯ ಅದ್ಭುತ ಮಿಶ್ರಣದೊಂದಿಗೆ ಬ್ಯಾಟ್ ಬೀಸಿದ ಮಾರ್ಕ್ರಮ್ ಅಮೂಲ್ಯ ಶತಕ ಸಿಡಿಸಿ ತಂಡಕ್ಕೆ ಮುನ್ನಡೆ ತಂದುಕೊಟ್ರು. ಅವರ ಆ ಕ್ಲಾಸಿಕ್ ಕವರ್ ಡ್ರೈವ್ಗಳು, ಆ ಅಗಾಧ ತಾಳ್ಮೆ ಆಸ್ಟ್ರೇಲಿಯಾದ ಬೌಲರ್ಗಳನ್ನ ಕಂಗೆಡಿಸಿದ್ವು. ನಾಲ್ಕನೇ ಇನ್ನಿಂಗ್ಸ್ನಲ್ಲಿ ದಕ್ಷಿಣ ಆಫ್ರಿಕಾಗೆ ಗೆಲ್ಲಲು 281 ರನ್ಗಳ ಕಠಿಣ ಗುರಿಯಿತ್ತು. ಪಿಚ್ ಬೌಲರ್ಗಳಿಗೆ ಸ್ವರ್ಗವಾಗಿತ್ತು. ಹಾಗಾಗಿ ಈ ಗುರಿ ನಿಜಕ್ಕೂ ಕಠಿಣವಾಗೇ ಇತ್ತು. ಆರಂಭಿಕ ಆಘಾತದ ನಂತರ ತಂಡ ಸಂಕಷ್ಟದಲ್ಲಿತ್ತು. ಆಗ ಮಾರ್ಕ್ರಮ್ ಜೊತೆ ಜವಾಬ್ದಾರಿಯುತ ಆಟ ಆಡಿದ್ದು ನಾಯಕ ಟೆಂಬಾ ಬೌಮಾ. ಒಂದು ತುದಿಯಲ್ಲಿ ಗೋಡೆಯಂತೆ ನಿಂತು ನಾಯಕನ ಆಟವನ್ನ ಪ್ರದರ್ಶಿಸಿದ್ರು. ವಿಕೆಟ್ ಬೀಳದಂತೆ ನೋಡಿಕೊಂಡ್ರು. ಗಾಯದ ನಡುವೆಯೂ ಅವರ ಅರ್ಧ ಶತಕ ತಂಡವನ್ನ ಇಂದು ಗೆಲುವಿನ ದಡ ಸೇರಿಸಿದೆ. ಬೌಮಾ, ರಬಡ ಮತ್ತು ಮಾರ್ಕ್ರಮ್ ಈ ಮೂರು ಹೀರೋಗಳ ಅದ್ಭುತ ಪ್ರದರ್ಶನದಿಂದಾಗಿ ದಕ್ಷಿಣ ಆಫ್ರಿಕಾ ಇಂದು ವಿಶ್ವ ಚಾಂಪಿಯನ್ ಆಗಿದೆ. ಈ ಗೆಲುವು ಕೇವಲ ಒಂದು ಟ್ರೋಫಿಯಲ್ಲ, ಇದು ದಶಕಗಳ ಕಾಯುವಿಕೆಗೆ ಸಿಕ್ಕ ಪ್ರತಿಫಲ. Chokers ಎಂಬ ಹಣೆಪಟ್ಟಿಯನ್ನ ಕಿತ್ತೊಗೆದು ಚಾಂಪಿಯನ್ಸ್ ಎಂದು ಜಗತ್ತಿಗೆ ಸಾರಿ ಹೇಳಿದ ಕ್ಷಣ. ಈ ಐತಿಹಾಸಿಕ ಗೆಲುವು ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ನಲ್ಲಿ ಹೊಸ ಶಕೆಯನ್ನ ಆರಂಭಿಸಿದೆ. ಇದು ಕೇವಲ ಒಂದು ತಂಡದ ಗೆಲುವಲ್ಲ, ಇದು ಇಡೀ ದೇಶದ ಗೆಲುವು. ಹೋರಾಟ, ಪರಿಶ್ರಮ ಮತ್ತು ಆತ್ಮವಿಶ್ವಾಸಕ್ಕೆ ಸಂದ ಜಯ. ಇನ್ನು ಮುಂದೆ ದಕ್ಷಿಣ ಆಫ್ರಿಕಾ ತಂಡ Chokers ಅಲ್ಲ, ಅವರೀಗ ವಿಶ್ವ ಚಾಂಪಿಯನ್ಸ್. ವೀಕ್ಷಕರೇ, ಈ ವರದಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಶೇಷ ವರದಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ನಮಸ್ಕಾರ.